ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಎಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರೀತಿಯ ದೇವ ಜನರೇ, ಸ್ನೇಹಿತರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಪರಿಶುದ್ಧವಾದಂಥ ನಾಮದಲ್ಲಿ ಈ ಮುಂಜಾನೆ ಮುತ್ತು Morning Pearl ಕಾರ್ಯಕ್ರಮಕ್ಕೆ ಸ್ವಾಗತಗಳನ್ನು ತಿಳಿಸ್ತಾ ಇದ್ದೇವೆ. ನಾನು ಪಾಸ್ಟರ್ VJ ABRAHAM ಮತ್ತು ನನ್ನ ಪತ್ನಿ BEENA ABRAHAM ನಾವು ಒಟ್ಟಿಗೆ ದೇವರ ವಾಕ್ಯವನ್ನು ಹಿಡಿದುಕೊಂಡು ನಿಮ್ಮ ಬಳಿಗೆ ಬರುವುದಕ್ಕೆ ಮೀಡಿಯಾ ಮೂಲಕವಾಗಿ ದೇವರು ಸಹಾಯ ಮಾಡಿದ್ದಾನೆ. ದೇವರಿಗೆ ಸ್ತೋತ್ರಗಳು. ಈ ದಿನ ನಾವು ಬೆಳಗಿನ ಸಮಯದಲ್ಲಿ ಎದ್ದು ಕರ್ತನ ವಾಕ್ಯವನ್ನು ಕೇಳುವಂತೆ, ದೇವರ ಮುಖವನ್ನು ಹುಡುಕುವಂತೆ, ಪ್ರಾರ್ಥಿಸುವಂತೆ ದೇವರು ನಮಗೆ ಕೃಪೆ ಕೊಟ್ಟಿದ್ದಾನೆ, ಅದ್ಭುತ ಮಾಡಿದ್ದಾನೆ, ನೂತನ ದಿನವನ್ನು ಕೊಟ್ಟಿದ್ದಾನೆ. ದೇವರಿಗೆ ಸ್ತೋತ್ರ ಮಾಡುತ್ತಾ ಈ ದಿನದ ಧ್ಯಾನದ ವಾಕ್ಯವನ್ನು ನಾವು ತೆಗೆದುಕೊಳ್ಳೋಣ. ನಾವು ಯೆಶಾಯನ ಪ್ರವಾದನ ಗ್ರಂಥ 50ನೇ ಅಧ್ಯಾಯ ಅದರ 4ನೇ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ.
ಬಳಲಿ ಹೋದವರನ್ನು ಮಾತುಗಳಿಂದ ಸುಧಾರಿಸುವುದಕ್ಕೆ ನಾನು ಬಲ್ಲವನಾಗುವಂತೆ ಕರ್ತನಾದ ಯೆಹೋವನು ಶಿಕ್ಷಿತರ ನಾಲಿಗೆಯನ್ನು ನನಗೆ ದಯಪಾಲಿಸಿದ್ದಾನೆ. ಬೆಳಬೆಳಗೂ ನನ್ನನ್ನು ಎಚ್ಚರಿಸಿ ಶಿಕ್ಷಿತರಂತೆ ನಾನು ಕೇಳುವ ಹಾಗೆ ನನ್ನ ಕಿವಿಯನ್ನು ಜಾಗರಗೊಳಿಸುತ್ತಾನೆ.
ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೆಳಗಿನ ಸಮಯದಲ್ಲಿ ದೇವರು ತನ್ನ ಶಬ್ದವನ್ನು ನಾವು ಕೇಳುವ ಹಾಗೆ ಮಾಡ್ತಾನೆ ಎಂಬುದಾಗಿ ಈ ವಾಕ್ಯದಲ್ಲಿ ನಾವು ನೋಡ್ತೇವೆ. ಯಾಕೆ ದೇವರ ಶಬ್ದವನ್ನು ನಾವು ಬೆಳಗಿನ ಸಮಯದಲ್ಲಿ ಕೇಳುವವರಾಗಿದ್ದೇವೆ, ವಾಕ್ಯವನ್ನು ಕೇಳುವವರಾಗಿದ್ದೇವೆ, ಓದುವವರಾಗಿದ್ದೇವೆ, ಧ್ಯಾನಿಸುವವರಾಗಿದ್ದೇವೆ? ಇಲ್ಲಿ ನೋಡ್ತೇವೆ, ಬಳಲಿ ಹೋದವರನ್ನ ಮಾತುಗಳಿಂದ ಸುಧಾರಿಸುವುದಕ್ಕೆ ನಾನು ಬಲ್ಲವನಾಗುವಂತೆ ಕರ್ತನಾದ ಯೆಹೋವನು ಶಿಕ್ಷಿತರ ನಾಲಿಗೆಯನ್ನು ನನಗೆ ದಯಪಾಲಿಸಿದ್ದಾನೆ.
ದಯಪಾಲಿಸಿದ
ನೋಡಿ, ಒಂದು ನಮ್ಮ ಸುತ್ತಮುತ್ತಲು ಎಲ್ಲ ಬಳಲಿ ಹೋದವರೇ, ಮೆಜಾರಿಟಿ ಜನರು ಕೂಡ ಬಳಲಿ ಹೋದವರೇ. ಆದರೆ ನಾವು ಯೆಶಾಯನ ಪ್ರವಾದನೆಯಲ್ಲಿ ನಾವು ನೋಡ್ತೇವೆ, 40ನೇ ಅಧ್ಯಾಯದಲ್ಲಿ ಬಹಳ ಪ್ರಾಮುಖ್ಯವಾದಂಥ ಒಂದು ಒಳ್ಳೆಯ ಅರ್ಥ ಕೊಡುವಂಥ ವಾಕ್ಯ 29ನೇ ವಾಕ್ಯ, ಸೋತವನಿಗೆ ತ್ರಾಣವನ್ನು, ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸ್ತಾನೆ.
ದಯಪಾಲಿಸುತ್ತಾನೆ.
ಯುವಕರು ದಣಿದು ಬಳಲುವರು, ತರುಣರು ಸೊರಗಿ ಮೂಗರಿಸುವರು.
ಬಳಲುವರು, ಮುಗ್ಗರಿಸುವರು.
ನೋಡಿ, ಈಗೇನಾಗಿದೆ, ಈಗಿನ ಒಂದು ಕಾಲ ಯುವಕರು ಅಂತ ಅವರಿಗೆ ಬಳಲುವಿಕೆ ಇಲ್ಲ ಅಂತಲ್ಲ, ಅವರೇ ಹೆಚ್ಚು ಬಳಲ್ತಾ ಇದ್ದಾರೆ, ಅವರೇ ಹೆಚ್ಚು ಏನಾಗ್ತಾ ಇದ್ದಾರೆ, ಅವರು ಮುಗ್ಗರಿಸ್ತಾ ಇದ್ದಾರೆ, ಸೊರಗಿ ಮುಗ್ಗರಿಸ್ತಾ ಇದ್ದಾರೆ.
ಮುಗ್ಗರಿಸ್ತಾರೆ.
ಆತ್ಮಿಕ ಜೀವಿತದಲ್ಲಿ ಹೌದು, ಭೌತಿಕ ವಿಷಯಗಳಲ್ಲಿ ಹೌದು. ಯುವಕರು, ಇನ್ನು ಮಧ್ಯಪ್ರಾಯದವರು ಇರಬಹುದು, ವೃದ್ಧ ವೃದ್ಧೆಯರಾಗಿರುವಂಥವ್ರು ಇರಬಹುದು. ನೋಡಿ, ಎಲ್ಲರಿಗೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳು. ಯುವಕರಿಗೆ ಯುವಕರದೇ ಆದಂಥ ಸಮಸ್ಯೆಗಳು, ಯುವತಿಯರಿಗೆ ಯುವತಿಯರದೇ ಆದಂಥ ಸಮಸ್ಯೆಗಳು, ಮಧ್ಯಪ್ರಾಯದವರಿಗೆ ಮಧ್ಯಪ್ರಾಯದವರದೇ ಕುಟುಂಬದ ಹೊಣೆಗಾರಿಕೆ ಜವಾಬ್ದಾರಿಕೆಗಳು, ವೃದ್ಧಾಪ್ಯದಲ್ಲಿರುವಂಥವರಿಗೆ ಇನ್ನೂ ವೃದ್ಧಾಪ್ಯದ ನಿಮಿತ್ತ ಉಂಟಾಗುವಂಥ ಬಲಹೀನತೆಗಳ ಮತ್ತು ಬಹಳಷ್ಟು ವೃದ್ಧರನ್ನು ಕಡೆಗಣಿಸುವಂಥ ಒಂದು ಲೋಕದಲ್ಲಿ ನಾವು ಇರೋದ್ರಿಂದ ವೃದ್ಧಾಪ್ಯದಲ್ಲಿ ಎಷ್ಟು ಮಕ್ಕಳಿದ್ದಂಥ ವ್ಯಕ್ತಿಯಾಗಿದ್ದರೂ ಅವ್ರನ್ನ ವೃದ್ಧಾಶ್ರಮಗಳಿಗೆ ಸೇರಿಸುವಂಥ ಒಂದು ಪರಿಸ್ಥಿತಿ ಅಥವಾ ಬೀದಿಗೆ ಬಿಡುವಂಥ ಒಂದು ಪರಿಸ್ಥಿತಿ ನೋಡ್ತೇವೆ. ಹೀಗೆ ಬಹಳ ರೀತಿಯಲ್ಲಿ ಬಳಲಿದವರಿದ್ದಾರೆ. ಆತ್ಮಿಕ ವಿಷಯದಲ್ಲೂ ಹೌದು, ಭೌತಿಕ ವಿಷಯದಲ್ಲೂ ಹೌದು, ಕುಟುಂಬದ ವಿಷಯದಲ್ಲೂ ಹೌದು, ಉದ್ಯೋಗದ ವಿಷಯದಲ್ಲೂ ಹೌದು. ಕೆಲವೊಂದು ಉದ್ಯೋಗ ಮಾಡುವಂಥವರಿಗೆ ಏನಾಗ್ತದೆ, ಅವರ ಬಾಸ್ನಿಂದ ಬಹಳ ರೀತಿಯ ಒಂದು ಪ್ರೆಷರ್ ಇರ್ತದೆ. ನೋಡಿ, ಇಂತಹ ಎಲ್ಲ ರೀತಿಯಲ್ಲಿ ಬಳಲಿ ಹೋದಂಥವರನ್ನ ಮಾತುಗಳಿಂದ ಸುಧಾರಿಸಲಿಕ್ಕೆ ಎಷ್ಟೋ ಜನ ಈ Morning Pearl ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥವರಿದ್ದಾರೆ. ಎಷ್ಟೋ ಜನ ಇವತ್ತು ನಮ್ಮೊಂದಿಗೆ ವಾಕ್ಯಗಳನ್ನು ಧ್ಯಾನಿಸ್ತಾ ಇದ್ದೀರಿ. ದೇವರು ನಿಮ್ಮನ್ನು ಯಾಕೆ ಈ ಬೆಳಗಿನ ಸಮಯದಲ್ಲಿ ವಾಕ್ಯ ಕೊಟ್ಟು ನಿಮ್ಮನ್ನು ಬಲಪಡಿಸ್ತಾ ಇದ್ದಾನೆ? ನೀವು ಅನೇಕರನ್ನ ಬಳಲಿ ಹೋದವರನ್ನ ಮಾತುಗಳಿಂದ ಸಂತೈಸಬೇಕು, ಸುಧಾರಿಸಬೇಕು, ಅಥವಾ ನೀವು ಬಲಪಡಿಸಬೇಕು ಎಂಬ ಕಾರಣಕ್ಕೆ.
ಸಂತೆ
ಹಾಗೆ ಎರಡನೇದಾಗಿ, ದೇವರು ಬಳಲಿ ಹೋದಂಥ ಎಷ್ಟೋ ಜನರು ಈ ವಾಕ್ಯವನ್ನು ಕೇಳ್ತಾ ಇದ್ದೀರಿ, ನಿಮ್ಮನ್ನು ಬಲಪಡಿಸುವ ಆತನಾಗಿದ್ದಾನೆ. ಅಲ್ಲಿ ನಾವು ಯೆಶಾಯನ ಪ್ರವಾದನೆಯಲ್ಲಿ ಏನು ಓದಿದ್ದೇವೆ, ಅಲ್ಲಿ ನೋಡ್ತೇವೆ, ಯುವಕರು ದಣಿದು ಬಳಲುವರು, ತರುಣರು ಸೊರಗಿ ಮುಗ್ಗರಿಸುವರು, ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು.
ಮುಗ್ಗರಿಸು, ಹೊಸ ಬಲ.
ನೋಡಿ, ಯುವಕರು ಕೂಡ ಏನಾಗ್ತಾರೆ, ಬಳಲ್ತಾರೆ, ಅಥವಾ ತರುಣರು ಸೊರಗಿ ಮುಗ್ಗರಿಸ್ತಾರೆ, ಬಿದ್ದೋಗ್ತಾರೆ. ಆದರೆ ಯೆಹೋವನನ್ನು ನಿರೀಕ್ಷಿಸುವರು, ನಮ್ಮ ಕರ್ತನಾಗಿರುವ ಯೇಸುವಿನ ಮೇಲೆ ಭರವಸೆ ಇಟ್ಟಂಥವ್ರು, ನಿರೀಕ್ಷೆ ಇಟ್ಟಂಥವ್ರು, ಅವರು ಹದ್ದುಗಳಂತೆ ರೆಕ್ಕೆ ಚಾಚಿಕೊಂಡು ಏರುವರು ಎಂಬುದಾಗಿ.
ಹೌದು, ಈ ಲೋಕದ ಪ್ರಯಾಣದಲ್ಲಿ ಓಡಿ ಓಡಿ ಸಾಕಾಗಿ ಬಳಲಿ ಏನೆಲ್ಲ ಮಾಡಿದರೂ ಮೇಲಕ್ಕೆ ಬರಲಿಕ್ಕೆ ಆಗದೇ ಇರುವಂಥ ಒಂದು ಪರಿಸ್ಥಿತಿಯಲ್ಲಿರುವುದಾದರೆ ದೇವರ ವಾಕ್ಯ ಹೇಳ್ತದೆ, ಆಮೇಲೆ ನೀವು ಯೆಹೋವನನ್ನು ನಿರೀಕ್ಷಿಸಿಕೊಳ್ಳಿರಿ. ಅಲ್ಲಿ ಓದಿದ ವಾಕ್ಯದಲ್ಲಿ ನಾವು ಓದ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ಯೆಹೋವನನ್ನು ನಿರೀಕ್ಷಿಸಿಕೊಳ್ಳುವಾಗ ನಿಮ್ಮ ಬಳಲಿ ಹೋಗಿರುವಂಥ ಪರಿಸ್ಥಿತಿಗಳನ್ನು ದೇವರು ಬದಲಾಯಿಸಿ ಹದ್ದುಗಳ ಹಾಗೆ ರೆಕ್ಕೆಗಳನ್ನು ಚಾಚಿ ಮೇಲಕ್ಕೆ ಇರುವಂಥ ಬಲ ದೇವರು ಕೊಡುವಾತನಾಗಿದ್ದಾನೆ. ನಮ್ಮ ನೋಟ ಎಲ್ಲಿರಬೇಕು? ಕ್ರಿಸ್ತನಲ್ಲಿ ಇರಬೇಕು. ಅದು ಮಾತ್ರವಲ್ಲ, ಬಳಲಿ ಹೋಗಿರುವಂಥ ಅನೇಕರನ್ನು ಸಂತೈಸುವುದಕ್ಕಾಗಿ ದೇವರು ಈ ದಿನದಲ್ಲಿ ನಿಮ್ಮನ್ನು ಉಪಯೋಗ ಮಾಡುವ ಆತನಾಗಿದ್ದಾನೆ. ಆತನನ್ನು ನಿರೀಕ್ಷಿಸಿರಿ, ಆತನ ಕೃಪೆಯಲ್ಲಿ ಆಶ್ರಯಿಸಿರಿ, ಆತ ಸಹಾಯ ಮಾಡುವ ಆತನಾಗಿದ್ದಾನೆ.
ನೋಡಿ, ನಾವು ಹದ್ದುಗಳ ಬಗ್ಗೆ ಕೇಳಿದ್ದೇವೆ. ಈ ಹದ್ದುಗಳಿಗೆ ಹೇಗೆ ಅಂದರೆ, ಅದು ಪ್ರಾಯ ಹೆಚ್ಚಾದಾಗ ಹದ್ದು ಅತ್ಯಂತ ಮೇಲೆ ಹಾರಾಡುವಂಥ ಪಕ್ಷಿ, ದೊಡ್ಡ ಪಕ್ಷಿ. ಅದು ರೆಕ್ಕೆ ಬಡಿಯದೆ ಅದು ಬಹಳ ಹೊತ್ತು ಹಾರುವ ಪಕ್ಷಿ, ಅದು ಉನ್ನತದಲ್ಲಿ ಹಾರುವ ಪಕ್ಷಿ. ಅದರ ಗೂಡು ಕೂಡ ಉನ್ನತವಾದ ಸ್ಥಳದಲ್ಲಿ, ಬೆಟ್ಟದ ಶಿಖರಗಳಲ್ಲಿ, ಬಂಡೆಗಳ ಸಂದುಗಳಲ್ಲಿ ಅಥವಾ ಅತ್ಯಂತ ಎತ್ತರದ ಮರಗಳ ಮೇಲೆ ಅದು ಗೂಡು ಮಾಡಿಕೊಳ್ಳುವಂಥ ಪಕ್ಷಿ. ಅದೊಂದು ಬಹಳ ವಿಶಿಷ್ಟವಾದಂಥ ಪಕ್ಷಿ. ಅದಕ್ಕೆ ಪ್ರಾಯ ಹೆಚ್ಚಾದಾಗ ಅದರ ಗರಿಗಳೆಲ್ಲ ಏನಾಗ್ತದೆ, ಒರಟಾಗಿ ಅದು ಹಾರಲಿಕ್ಕೆ ಸುಲಭದಲ್ಲಿ ಚಂದವಾಗಿ ಹಾರಲಿಕ್ಕೆ ಆಗದ ರೀತಿಯ ಒಂದು ಪರಿಸ್ಥಿತಿಗೆ ಬರ್ತದೆ. ಬಳಲಿ ಹೋಗ್ತದೆ. ಬೇಟೆ ಈಗ ಅದಕ್ಕೆ ಸರಿಯಾಗಿ ಸಿಗಲ್ಲ, ಬೇಟೆಯ ಮೇಲೆ ಎರಗಲಿಕ್ಕೆ ವೇಗವಾಗಿ ಹಾರಲಿಕ್ಕೆ ಆಗಲ್ಲ. ಆಗ ಅದು ಎಲ್ಲೋ ಒಂದು ಎತ್ತರವಾದ ಸ್ಥಳದಲ್ಲಿ ಕೂತ್ಕೊಂಡು ತನ್ನ ಆ ಗರಿಗಳನ್ನೆಲ್ಲ ಕಷ್ಟಪಟ್ಟು ತನ್ನ ಕೊಕ್ಕಿನಿಂದ ಕಿತ್ತಿ ಹಾಕಿ ಹೊಸ ಗರಿಗಳು ಬರುವುದಕ್ಕೆ ಕಾಯ್ತದೆ. ಅನೇಕ ತಿಂಗಳುಗಳು ಕಾದಿರುವಾಗ ಹೊಸ ಗರಿಗಳು ಬರ್ತದೆ. ಅಷ್ಟು ದಿನ ಉಪವಾಸವಾಗಿ ಇದ್ದುಕೊಂಡು ಅದು ಒಂದು ಹೊಸ ಜೀವನಕ್ಕಾಗಿ ಕಾಯ್ತಾ ಇರ್ತದೆ. ಆಗ ಏನಾಗ್ತದೆ, ಅದಕ್ಕೆ ಹೊಸ ಗರಿಗಳು ಬರ್ತವೆ, ಆ ಒಂದು ಹೊಸ ಯೌವನ ಅದಕ್ಕೆ ಬರ್ತದೆ. ಒಳ್ಳೆಯ ಶಕ್ತಿಶಾಲಿ ಯೌವನದ ಒಂದು ಪ್ರಾಯದ ಹಾಗೆ ಅದು ಹಾರ್ತದೆ, ಮೇಲಕ್ಕೆ ಹಾರ್ತದೆ ಎಂಬುದು. ಹಾಗೆ ನಮ್ಮ ದೇವರು ಬಳಲಿ ಹೋದಂಥವರನ್ನ ಬಲಪಡಿಸುವಂಥ ದೇವರಾಗಿದ್ದಾನೆ. ಮುಗ್ಗರಿಸಿ ಬೀಳುವಂಥವರನ್ನ ಬಲಪಡಿಸುವಂಥ ದೇವರಾಗಿದ್ದಾನೆ. ಅದನ್ನೇ ಅಲ್ಲಿ ನಾವು ನೋಡಿದ್ದೇವೆ, ಬಳಲಿ ಹೋದವರನ್ನು ಮಾತುಗಳಿಂದ ಸುಧಾರಿಸುವುದಕ್ಕೆ. ಒಂದು, ಬಳಲಿ ಹೋದವರನ್ನ ಬಲಪಡಿಸ್ತಾನೆ. ಎರಡು, ಬಳಲಿ ಹೋದವರನ್ನ ಮಾತುಗಳಿಂದ ಸುಧಾರಿಸುವುದಕ್ಕೆ ನಾನು ಬಲ್ಲವನಾಗುವಂತೆ ಕರ್ತನಾದ ಯೆಹೋವನು ಶಿಕ್ಷಿತರ ನಾಲಿಗೆಯನ್ನು ನನಗೆ ದಯಪಾಲಿಸಿದ್ದಾನೆ.
ದಯಪಾಲಿಸಿದ್ದಾನೆ.
ನನ್ನ ಜೊತೆಗೆ, ನಮ್ಮ ಜೊತೆಗೆ ಸೇರಿ ವಾಕ್ಯವನ್ನು ಕೇಳುವಂಥ ಎಲ್ಲರಿಗೂ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ. ದೇವರು ನಿಮಗೆ ಶಿಕ್ಷಿತರ ನಾಲಿಗೆಯನ್ನು ಕೊಡುವಂಥ ದೇವರಾಗಿದ್ದಾನೆ. ಈ ದಿನದಲ್ಲಿ ಅನೇಕರು ನಿಮ್ಮ ಬಳಿಗೆ ಬಂದು ನಿಮ್ಮಿಂದ ಅವರು ಒಂದು ಸಾಂತ್ವನವನ್ನು, ಬಲವನ್ನು ಹೊಂದಿಕೊಳ್ಳುವ ಹಾಗೆ ದೇವರು ನಿಮ್ಮನ್ನು ಬಲಪಡಿಸುವಾತನಾಗಿದ್ದಾನೆ. ಇನ್ನು ನೀವೇ ಬಳಲಿ ಹೋಗಿದ್ರೆ ನಮ್ಮ ಕರ್ತನನ್ನು ನಿರೀಕ್ಷಿಸುವಂಥ ನಿಮ್ಮನ್ನು ದೇವರು ಪವಿತ್ರ ಆತ್ಮದ ಮೂಲಕವಾಗಿ ಈ ದಿನದಲ್ಲಿ ಬಲಪಡಿಸುವಾತನಾಗಿದ್ದಾನೆ. ಒಂದು ವೇಳೆ ಬಿದ್ದು ಹೋದಂಥವರಾಗಿರುವುದಾದರೆ, ಸೊರಗಿ ಮುಗ್ಗರಿಸಿ ಬಿದ್ದು ಹೋದಂಥವರಾಗಿರುವುದಾದರೆ ನಿಮ್ಮನ್ನು ಮೇಲಕ್ಕೆ ಎತ್ತುವ ದೇವರು ಈ ದಿನದಲ್ಲಿ ಮೇಲಕ್ಕೆ ಎತ್ತುವಂಥ ದೇವರು ನಮ್ಮ ದೇವರಾಗಿದ್ದಾನೆ ಎಂಬುದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನು ನೋಡ್ತೇವೆ, ಶಿಕ್ಷಿತರ ನಾಲಿಗೆಯನ್ನು ನನಗೆ ದಯಪಾಲಿಸಿದ್ದಾನೆ. ಶಿಕ್ಷಿತರು ಅಂದರೆ ಒಳ್ಳೆಯ ವಿದ್ಯೆ ಉಳ್ಳಂಥವರ ಹಾಗೆ. ಕೆಲವೊಮ್ಮೆ ಈ ವಾಕ್ಯಗಳನ್ನು ನಮ್ಮೊಂದಿಗೆ ಸೇರಿ ಧ್ಯಾನಿಸುವಂಥ ಅನೇಕರು ನನಗೆ ವಿದ್ಯಾಭ್ಯಾಸ ಕಡಿಮೆ ಅಂತ ಹೇಳಿಕೊಳ್ಳುವಂಥವರು ಇರಬಹುದು. ಆದರೆ ದೇವರು ಹೇಳ್ತಿದ್ದಾರೆ, ನಾನು ನಿಮಗೆ ಶಿಕ್ಷಿತರ ನಾಲಿಗೆ ಕೊಡ್ತೇನೆ, ಜ್ಞಾನ ಉಳ್ಳಂಥ ನಾಲಿಗೆ ಕೊಡ್ತೇನೆ. ನಿಮ್ಮ ಮಾತುಗಳು ಜ್ಞಾನದಿಂದ ಕೂಡಿದ ಮಾತುಗಳಾಗಿರ್ತವೆ.
ಮಾತುಗಳನ್ನು
ನೋಡಿ, ಪೇತ್ರ, ಯಾಕೋಬ, ಯೋಹಾನ, ಯೇಸುವಿನ ಶಿಷ್ಯರುಗಳು ಅಥವಾ ಪೇತ್ರ ಯೋಹಾನರೆಲ್ಲ ಮಾತಾಡುವಂಥ ಸಮಯದಲ್ಲಿ ಆವತ್ತಿನ ವಿದ್ಯಾವಂತರಾಗಿದ್ದಂಥ ಜನ ಹೇಳ್ತಿದ್ದಾರೆ, ಇವರು ಶಾಸ್ತ್ರಾಭ್ಯಾಸ ಮಾಡದಂಥ ಇವರಿಗೆ ಈ ಜ್ಞಾನ ಎಲ್ಲಿಂದ ಬಂತು ಎಂಬುದಾಗಿ.
ಅಂದರೆ ದೇವರು ನಮಗೆ ಜ್ಞಾನ ಕೊಟ್ಟು ನಡೆಸುವಂಥ ದೇವರಾಗಿದ್ದಾನೆ.
ದೇವ
ಮತ್ತು ನಾವು ನೋಡ್ತೇವೆ, ಶಿಕ್ಷಿತರ ಬೆಳಬೆಳಗು ನನ್ನನ್ನು ಎಚ್ಚರಿಸಿ ಶಿಕ್ಷಿತರಂತೆ ನಾನು ಕೇಳುವ ಹಾಗೆ ನನ್ನ ಕಿವಿಯನ್ನು ಜಾಗರಗೊಳಿಸ್ತಾನೆ.
ಜಾಗರಗೊಳಿಸುತ್ತಾನೆ.
ಬೆಳಬೆಳಗು, ಈ ಬೆಳಗಿನ ಸಮಯದಲ್ಲಿ ದೇವರು ಎಲ್ಲರೊಂದಿಗೆ ಮಾತನಾಡ್ತಾ ಇದ್ದಾನೆ. ದೇವರು ಏನಂತ ಹೇಳ್ತಾ ಇದ್ದಾರೆ? ಬೆಳಬೆಳಗು ನನ್ನನ್ನು ಎಚ್ಚರಿಸಿ ಶಿಕ್ಷಿತರಂತೆ ನಾನು ಕೇಳುವ ಹಾಗೆ ನನ್ನ ಕಿವಿಯನ್ನು ಜಾಗರಗೊಳಿಸುತ್ತಾನೆ. ಶಿಕ್ಷಿತರಂತೆ, ವಿದ್ಯಾಭ್ಯಾಸ ಉಳ್ಳಂಥವ್ರು, ಜ್ಞಾನ ಉಳ್ಳಂಥವ್ರು, ಅವರು ಕೇಳುವ ಸಂಗತಿಯನ್ನು ಕೆಲವೊಮ್ಮೆ ಹೆಚ್ಚು ಲಕ್ಷ್ಯ ಕೊಟ್ಟು ಕೇಳ್ತಾರೆ. ಅದರ ಅರ್ಥ ಶಾಲೆ ಕಾಲೇಜುಗಳ ವಿದ್ಯಾಭ್ಯಾಸ ಮಾತ್ರವಲ್ಲ, ಶಿಕ್ಷಣಕ್ಕೆ ಭಾಳ ದಾರಿಗಳಿದ್ದಾವೆ. ಆದರೆ ಶಾಲೆ ಕಾಲೇಜುಗಳನ್ನು ಕಲಿಯಬೇಕು. ಅದರಂತೆ ನಾವು ದೇವರ ವಾಕ್ಯದ ಮೂಲಕ ಶಿಕ್ಷಣ ಹೊಂದಿಕೊಳ್ಳುತ್ತೇವೆ. ದೇವರ ವಾಕ್ಯವನ್ನು ಕೇಳಲಿಕ್ಕೆ ಲಕ್ಷ್ಯ ಕೊಡುವ ಪ್ರತಿಯೊಬ್ಬರನ್ನು ಈ ಬೆಳಗಿನ ಸಮಯದಲ್ಲಿ ದೇವರ ಆಶೀರ್ವಾದ ಮಾಡಲಿಕ್ಕಿದ್ದಾನೆ. ನಾವು ಇನ್ನೊಂದು ವಾಕ್ಯವನ್ನು ಓದುವಂಥ ಸಮಯದಲ್ಲಿ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ನಾವು 2 ಕೊರಿಂಥಿಯ 1ನೇ ಅಧ್ಯಾಯ ಅದರ 4ನೇ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ.
ನಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ ನಮ್ಮನ್ನು ಸಂತೈಸುತ್ತಾನೆ. ಹೀಗೆ ದೇವರಿಂದ ನಮಗಾಗುವ ಆದರಣೆಯ ಮೂಲಕ ನಾವು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರನ್ನು ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ.
ನಾವು ನೋಡಿದ್ದೇವೆ, ಬಳಲಿ ಹೋದವರನ್ನು ಸುಧಾರಿಸುವ ಹಾಗೆ. ಇಲ್ಲಿ ಅಪೊಸ್ತಲನಾದಂಥ ಪೌಲ ಹೇಳ್ತಿದ್ದಾನೆ, ದೇವರು ನಮಗೆ ಸಂತೈಸುವಾತನಾಗಿದ್ದಾನೆ. ದೇವರು ನಮ್ಮನ್ನು ಎಲ್ಲ ರೀತಿಯಲ್ಲಿ ಸಂತೈಸುವಾತನಾಗಿದ್ದಾನೆ. ದೇವರು ನಮ್ಮನ್ನು ಯಾವುದೇ ಪರಿಸ್ಥಿತಿಗಳಲ್ಲಿ, ಈ ಲೋಕದಲ್ಲಿ ಸಾಂತ್ವನ ಬೇಕಾದಂಥ ಎಷ್ಟೊಂದು ಪರಿಸ್ಥಿತಿಗಳಿದ್ದಾವೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಕೂಡ ಈ ರೀತಿಯಾದಂಥ ಅನುಭವದ ಮೂಲಕ ದಾಟಿ ಹೋಗುವಂಥ ವ್ಯಕ್ತಿಯಾಗಿದ್ದಿರ್ಬೋದು. ಆದರೆ ದೇವರು ನಮ್ಮನ್ನು ಸಂತೈಸುವಾತನಾಗಿದ್ದಾನೆ. ಮತ್ತು ನಾವು ನೋಡ್ತಾ ಇದ್ದೇವೆ, ದೇವರಿಂದ ನಮಗಾಗುವ ಆದರಣೆಯ ಮೂಲಕ ನಾವು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರನ್ನು ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ. ನೋಡಿ, ದೇವರು ನಮಗೆ ಕೊಡುವಂಥ ಆದರಣೆ ಮೂಲಕವಾಗಿ ನಾನಾ ವಿಧವಾದ ಸಂಕಟಗಳಲ್ಲಿ ದಾಟಿ ಹೋಗುವವರನ್ನ ಸಂತೈಸುವುದಕ್ಕೆ ನಾವು ಶಕ್ತರಾಗ್ತೇವೆ. ಅಂದರೆ ಅದನ್ನೇ ನಾವು ನೋಡ್ತಾ ಇದ್ದೇವೆ. ಯುವಕರು, ತರುಣರು ಅಂದರೆ ಅವರು ಸೊರಗಿ ಹೋಗ್ತಾರೆ, ಮುಗರಿಸಿ ಬೀಳ್ತಾರೆ, ಬಿದ್ದು ಹೋಗ್ತಾರೆ. ಆದರೆ ದೇವರ ವಾಕ್ಯದ ಮೂಲಕವಾಗಿ ಅನೇಕರನ್ನ ಸಂತೈಸುವುದಕ್ಕೆ ದೇವರು ನಮ್ಮನ್ನು ಬಲಪಡಿಸುವಾತನಾಗಿದ್ದಾನೆ, ನಮಗೆ ಸಹಾಯ ಮಾಡುವಾತನಾಗಿದ್ದಾನೆ, ನಮ್ಮನ್ನು ಆಶೀರ್ವಾದ ಮಾಡುವಾತನಾಗಿದ್ದಾನೆ, ನಮ್ಮನ್ನು ಬಲಪಡಿಸುವಾತನಾಗಿದ್ದಾನೆ. ನೋಡಿ, ಅದನ್ನೇ ನಾವು ಪ್ರಾರಂಭದಲ್ಲಿ ನಾವು ತೆಗೆದುಕೊಂಡಂಥ ನಮ್ಮ ವಾಕ್ಯದಲ್ಲಿ ನಾವು ನೋಡಿದ್ದೇವೆ. ನಮ್ಮ ದೇವರು ಬಳಲಿ ಹೋದವರನ್ನ ಸಂತೈಸುವ ಹಾಗೆ ಅಥವಾ ಬಳಲಿ ಹೋದವರನ್ನ ಮಾತುಗಳಿಂದ ಸುಧಾರಿಸುವುದಕ್ಕೆ ನಾನು ಬಲವನಾಗುವಂತೆ ಕರ್ತನಾದ ಯೆಹೋವನು ಶಿಕ್ಷಿತರ ನಾಲಿಗೆಯನ್ನು ನನಗೆ ದಯಪಾಲಿಸಿದ್ದಾನೆ. ಅಂದರೆ ಮಾತುಗಳಿಂದ ಸಂತೈಸುವ ಹಾಗೆ.
ನಮ್ಮ ಮಾತುಗಳೇ ಅವರಿಗೆ ಸಾಂತ್ವನ ಕೊಡುತ್ತದೆ. ಇವತ್ತು ಒಂದು ವೇಳೆ ಈ ವಾಕ್ಯದ ಧ್ಯಾನದಲ್ಲಿ ಭಾಗವಹಿಸಿರುವಂಥ ಅನೇಕರು ಬಳಲಿ ಹೋದವರಾಗಿ ಭಾಗವಹಿಸಿರುವುದಾದರೆ, ಹದ್ದಿಗೆ ಬರುವ ಹಾಗೆ ಒಂದು ಹೊಸ ಯೌವನ ಕೊಟ್ಟು, ಹೊಸ ರೆಕ್ಕೆಗಳನ್ನು, ಹೊಸ ಗರಿಗಳನ್ನು ಕೊಟ್ಟು, ಒಂದು ಯೌವನಸ್ಥ ಹೊಸ ಹದ್ದಿನ ಹಾಗೆ ನಡೆಸುವಂಥ ದೇವರಾಗಿದ್ದಾನೆ. ನನ್ನನ್ನು ನಿಮ್ಮನ್ನು ನಡೆಸಲಿಕ್ಕೆ ಆತ ಶಕ್ತನಾಗಿದ್ದಾನೆ. ಇನ್ನು ನಾವು ಆ ರೀತಿಯಾಗಿ ಸಂತೈಸಲ್ಪಟ್ಟ ಮೇಲೆ, ಸಾಂತ್ವನ ಹೊಂದಿಕೊಂಡ ಮೇಲೆ ನಮ್ಮನ್ನು ಅನೇಕರನ್ನ ಸಂತೈಸುವುದಕ್ಕೆ ಉಪಯೋಗಿಸುವಾತನಾಗಿದ್ದಾನೆ. ಈ ದಿನದಲ್ಲಿ ಆ ಒಂದು ಸಾಂತ್ವನದ ಮಾತು ನಿಮ್ಮ ಮೂಲಕ ಅನೇಕರಿಗೆ ಸಿಗಬೇಕೆಂದು ದೇವರು ನಿಮ್ಮ ಕುರಿತಾಗಿ ಆಶಿಸ್ತಾ ಇದ್ದಾನೆ.
ನಾವು ದೇವರ ವಾಕ್ಯದಲ್ಲಿ ಕೇಳಿದ ಹಾಗೆ ಬಳಲಿ ಹೋದವರನ್ನ ಮಾತುಗಳಿಂದ ಸಂತೈಸುವುದಕ್ಕಾಗಿ ದೇವರು ನಮಗೆ ಸಂತೈಸುವ ನಾಲಿಗೆಯನ್ನು ಕೊಟ್ಟಿದ್ದಾನೆ. ಇತರರನ್ನು ಸಂತೈಸುವುದಕ್ಕಾಗಿ ದೇವರು ನಮ್ಮನ್ನು ಇಟ್ಟಿದ್ದಾನೆ. ಅದು ಮಾತ್ರವಲ್ಲ, ನಿಮ್ಮ ಜೀವಿತದಲ್ಲಿ ಅನೇಕ ರೀತಿಯಾದಂಥ ಸಮಸ್ಯೆಗಳ ಮೂಲಕ ನೀವು ಹಾದು ಹೋಗಿ ಬಳಲಿ ಹೋದಂಥ ಪರಿಸ್ಥಿತಿಯಲ್ಲಿರುವುದಾದರೆ ದೇವರು ನಿಮ್ಮನ್ನು ಆಮೇಲೆ ಸಂತೈಸುವ ದೇವರಾಗಿದ್ದಾನೆ. ಕೊರಿಂಥ್ಯ ಪತ್ರಿಕೆಯಲ್ಲಿ ನಾವು ಓದಿದ್ದೇವೆ, ನಿಮ್ಮನ್ನು ಸಕಲ ವಿಧದಲ್ಲಿಯೂ ಸಂತೈಸುವ ದೇವರು ಎಂಬುದಾಗಿ. ಹಾಗಾಗಿ ಎಲ್ಲ ರೀತಿಯ ನೋವುಗಳಲ್ಲಿ, ಬೇನೆಗಳಲ್ಲಿ ದೇವರು ನಿಮ್ಮನ್ನು ಸಂತೈಸಲಿಕ್ಕೆ ಶಕ್ತನಾದಂಥ ದೇವರಾಗಿದ್ದಾನೆ. ಆತನ ಮೇಲೆ ನಿಮ್ಮ ಭಾರ ಹಾಕಿರಿ, ಆತ ನಿಮ್ಮನ್ನು ಆಶೀರ್ವದಿಸ್ತಾನೆ.
ನಾವು ಪ್ರಾರ್ಥನೆ ಮಾಡುವಂಥವರಾಗಿರೋಣ. ನಮ್ಮ ತಂದೆಯಾಗಿರುವ ದೇವರೇ, ನಮ್ಮ ಕರ್ತನಾಗಿರುವ ಯೇಸು ಸ್ವಾಮಿ, ಬಳಲಿ ಹೋದವರನ್ನ ಮಾತುಗಳಿಂದ ಹೌದು ಸುಧಾರಿಸುವುದಕ್ಕೆ, ಸಂತೈಸುವುದಕ್ಕೆ ನಮಗೆ ಶಿಕ್ಷಿತರ ನಾಲಿಗೆಯನ್ನು ಕೊಟ್ಟು ನಡೆಸುವಂಥ ದೇವರು ನೀನಾಗಿರುವುದರಿಂದ ನಾವು ನಿನಗೆ ಸ್ತೋತ್ರಗಳನ್ನು ಸಲ್ಲಿಸುವರಾಗಿದ್ದೇವೆ.
ಆಮೇನ್.
ಈ ಬೆಳಗಿನ ಸಮಯದಲ್ಲಿ ನಮ್ಮ ಕಿವಿಗಳನ್ನು ತೆರೆದಿದ್ದಿ, ನಮ್ಮೊಂದಿಗೆ ಮಾತನಾಡಿದ್ದಿ. ಅನೇಕರು ಸ್ವಾಮಿ ಬಳಲಿ ಹೋದವರಾಗಿ ಈ ವಾಕ್ಯ ಕೇಳಿದ್ದಾರೆ.
ಹೌದು ಸ್ವಾಮಿ.
ನೀನು ಅವ್ರನ್ನ ನಿನ್ನ ಪವಿತ್ರಾತ್ಮನ ಮೂಲಕ ಬಲಪಡಿಸು, ಸಂತೈಸು, ಅವ್ರನ್ನ ಆಶೀರ್ವದಿಸು. ಈ ದಿನದಲ್ಲಿ ಅವರು ಸ್ವಾಮಿ ಅಪ ಬಲ ಹೊಂದಿಕೊಂಡವರಾಗಿ ಹದ್ದುಗಳಂತೆ ರೆಕ್ಕೆ ಚಾಚಿಕೊಂಡು ಏರುವಂಥವರಾಗುವಂತೆ ನೀನು ಅವರಿಗೆ ಸಹಾಯ ಮಾಡು.
ಆಮೇನ್. ಸಹಾಯ.
ಇನ್ನು ಮಾತ್ರವಲ್ಲ ಸ್ವಾಮಿ, ಅವರ ಮಾತುಗಳ ಮೂಲಕ ಅನೇಕರು ಸಂತೈಸಲ್ಪಡುವಂತೆ, ಆದರಿಸಲ್ಪಡುವಂತೆ, ಬಲಪಡಿಸಲ್ಪಡುವಂತೆ ನೀನು ಅವ್ರನ್ನ, ನಿನ್ನ ಮಕ್ಕಳೆಲ್ಲರನ್ನ ಈ ದಿನದಲ್ಲಿ ಆಶೀರ್ವದಿಸು, ಉಪಯೋಗಿಸು. ಹೌದು ಸ್ವಾಮಿ, ಕೇಳುವಂಥವರು ನಿಜವಾಗಿಯೂ ಇದು ದೇವರ ವಾಕ್ಯ, ದೇವರ ಮಾತು. ಹೌದು, ಇವರ ಜೀವನದಲ್ಲಿ ಇಷ್ಟೊಂದು ಸಂತೈಸಿದಂಥ ದೇವರು, ಸಾಂತ್ವನ ಕೊಟ್ಟಂಥ ದೇವರು, ಸುಧಾರಿಸಿದಂಥ ದೇವರು ನಮ್ಮನ್ನು ಕೂಡ ಈ ವಾಕ್ಯಗಳ ಮೂಲಕ ಬಲಪಡಿಸ್ತಾನೆ, ನಮ್ಮನ್ನು ಕೂಡ ಸೌಖ್ಯ ಮಾಡ್ತಾನೆ, ನಮ್ಮನ್ನು ಕೂಡ ಆಶೀರ್ವದಿಸ್ತಾನೆ ಎಂಬುದಾಗಿ ತಿಳಿದುಕೊಳ್ಳುವ ಹಾಗೆ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸು, ಉಪಯೋಗಿಸು.
ಆಮೇನ್.
ನಿನ್ನ ಕರಗಳಲ್ಲಿ ಒಪ್ಪಿಸಿದ್ದೇವೆ. ನಮ್ಮ ಪ್ರಾರ್ಥನೆ ಕೇಳಿದ್ದಿ, ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್.
ಆಮೇನ್. ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.
ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.